ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಸುಭದ್ರವಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಈ ರಾಜ್ಯದಲ್ಲಿ ಇದೆ. ಸುಮಾರು 136 ಶಾಸಕರನ್ನು ಒಳಗೊಂಡಿರ್ತಕ್ಕಂಥ ಈ ಸರ್ಕಾರ ಯಾವುದೇ ಭಯ ಅಂಜಿಕೆ ಇಲ್ಲಾರ್ದೇ ನಡೆಸ್ಕೊಂಡು ಹೋಗಿರ್ತಕ್ಕಂಥ ಸರ್ಕಾರ ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥದ್ದಿದೆ. ಮಾನ್ಯ ಸಿದ್ದರಾಮಯ್ಯನವರು ಅವರು ಸುಮಾರು 50 ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲಾರ್ದೇ ಯಾರಾದರೂ ಒಬ್ಬ ನೇತಾರ, ಯಾರಾದರೂ ಒಬ್ಬ ನಾಯಕ ಇವತ್ತು ಈ ರಾಜ್ಯದಲ್ಲಿ ಉಳ್ಕೊಂಡಿದ್ದಾರ ಅಂತಂದ್ರು ಅದು ಸಿದ್ದರಾಮಯ್ಯನವರು ಮಾತ್ರ ಅಂತ ಹೇಳಕ್ ಬಯಸ್ತೀವಿ. ಅವರು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಾಗಿರ್ಬೋದು, ಕಳೆದ ಬಾರಿ 2013ರಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ಬೋದು, ಅವರು ಹಲವಾರು ಈ ರಾಜ್ಯದ ಜನರಿಗೆ ಭಾಗ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಅನ್ನ ಭಾಗ್ಯ ಆಗಿರ್ಬೋದು, ಅಕ್ಷರ ಭಾಗ್ಯ ಆಗಿರ್ಬೋದು, ಹಲವಾರು ಭಾಗ್ಯಗಳನ್ನು, ಶಾದಿ ಭಾಗ್ಯ ಆಗಿರ್ಬೋದು, ಇಂಥ ಹಲವಾರು ಭಾಗ್ಯಗಳನ್ನು ಇವತ್ತಿನ ದಿವಸ ಅವರು ನೀಡಿರ್ತಕ್ಕಂಥದ್ದಿದೆ. ಆ ಭಾಗ್ಯಗಳ ಮೂಲಕ ಇಡೀ ರಾಜ್ಯದ ಎಲ್ಲ ಸಮುದಾಯದವರಿಗೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದಿದೆ, ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥದ್ದಿದೆ. ಮತ್ತು ಕಾಂಗ್ರೆಸ್ ಪಕ್ಷ ಇವತ್ತಿನ ದಿವಸ ಅವ್ರ ನೇತೃತ್ವದಲ್ಲೇ ಇವತ್ತು ದಿವಸ ಸರ್ಕಾರ ಮತ್ತೊಂದು ಸಲ ಸರ್ಕಾರ ಬಂದಿರೋದ್ರಿಂದ ಅವರಿಗೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಅಂತೇಳಿ ಈಗ ಕಾಂಗ್ರೆಸ್ನ ಹೈಕಮಾಂಡ್ ಅವರಿಗೆ ಅನುವು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಗೌರವಯುತವಾಗಿ ನೋಡ್ಕೊಳ್ತಾ ಇದೆ ಕಾಂಗ್ರೆಸ್ ಪಕ್ಷ, ಅದೇ ಎರಡು ಮಾತೇ ಇಲ್ಲ. ಆದರೂ ಸಹಿತ ಇವತ್ತು ದಿವಸ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ಏನು ನೋಡ್ತಾ ಇದ್ದೀವಿ? 2.5 ವರ್ಷಕ್ಕೆ ಸಿದ್ದರಾಮಯ್ಯ ಇಳಿತಾರೆ, 2.5 ವರ್ಷಕ್ಕೆ ಸಿದ್ದರಾಮಯ್ಯ ಇಳಿತಾರೆ ಅಂತೇಳಿ. ಎಲ್ಲಿ ಆಗಿದೆ ಇದು? ಇದು ಯಾರು ಡಿಸ್ಕಸ್ ಮಾಡ್ಯಾರ? ಏನು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಹೇಳ್ಯಾರ? ಏನು ಸೋನಿಯಾ ಗಾಂಧಿ ಮೇಡಮ್ ಅವ್ರು ಹೇಳ್ಯಾರ? ರಾಹುಲ್ ಗಾಂಧಿ ಅವ್ರು ಹೇಳ್ಯಾರ? ವೇಣುಗೋಪಾಲ್ ಹೇಳ್ಯಾರ? ಯಾರು ಹೇಳ್ಯಾರ? ಯಾರೂ ಹೇಳೇ ಇಲ್ಲ. 136 ಶಾಸಕರು ಸೇರಿ ಶಾಸಕಾಂಗದ ಪಕ್ಷದ ನಾಯಕನನ್ನಾಗಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಆಯ್ಕೆ ಮಾಡಿದ್ದಾರೆ. ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಇವತ್ತು ಈ ರಾಜ್ಯದಲ್ಲಿ ದಕ್ಷತೆಯಿಂದ, ನಿಷ್ಠೆಯಿಂದ, ಸತ್ಯದಿಂದ, ನ್ಯಾಯದಿಂದ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸುಮ್ಮನೆ ನಡಬರ್ಕ ಡಿಸ್ಟರ್ಬೆನ್ಸ್ ಮಾಡ್ತಕ್ಕಂಥ ಕೆಲಸ ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಯಾರೋ 3-4 ಮಂದಿ MLAಗಳು ಹೋಗಿ ಅವ್ರು ಹಂಗಾಗಿ ಹಿಂಗಾಗಲಿ ಅಂತೇಳಿ, ಅವರು ನಮ್ಮವ್ರು MLA, ಅವ್ರೇನು ಬೇರೆ ಅಲ್ಲ. ಅವರು ಹೋಗಿ ಸಿದ್ದರಾಮಯ್ಯನವರಿಗೆ ಇಳಿಸಿ ಮತ್ತೊಬ್ಬರಿಗೆ ಕೊಡ್ರಿ. ನಾವೇನಂತೀವಿ ಅಂತಂದ್ರೆ ಇವತ್ತು ದಿವಸ ಈ ರಾಜ್ಯದಲ್ಲಿ ಅವ್ರು ಎರಡನೇ ಬಾರಿ ಮುಖ್ಯಮಂತ್ರಿ ಆದಮೇಲೆ ಪಂಚ ಗ್ಯಾರಂಟಿಗಳನ್ನ ಇವತ್ತು ದಿವಸ ಈ ರಾಜ್ಯದ ಎಲ್ಲ ಜನರಿಗೆ ಕೊಟ್ಟಿದ್ದಾರೆ. ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗದವರು, ಅದು ಹಿಂದುಳಿದವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ದಲಿತರಾಗಿರ್ಬೋದು, ಶೋಷಿತರಾಗಿರ್ಬೋದು, ಮೇಲ್ವರ್ಗದರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಎಲ್ರಿಗೂ ಇವತ್ತಿನ ದಿವಸ ಪ್ರತಿಯೊಂದು ಒಂದಿಲ್ಲ ಒಂದು ಯೋಜನೆಯನ್ನ ಅವ್ರ ಮನೆ ಬಾಗಿಲಿಗೆ ಒಬ್ಬ ಸದಸ್ಯನಿಗೆ ನೀಡಿರ್ತಕ್ಕಂಥದ್ದು ಯಾವುದಾದ್ರೂ ಸರ್ಕಾರ ಈ ದೇಶದಲ್ಲಿದ್ರೆ ಅದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಇವತ್ತು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಈ ದೇಶದಲ್ಲಿ ಯಾವುದೇ ಹಿಂದುಳಿದ ಒಬ್ಬರಿಗೆ ನೇತಾರ ಇಲ್ಲ. ಅದು ಸಿದ್ದರಾಮಯ್ಯನವರು ಇವತ್ತು ಒಬ್ಬ ಬಡ ಹಿಂದುಳಿದ ವರ್ಗದಲ್ಲಿ ಒಬ್ಬ ಮಹಾನ್ ನಾಯಕ ಇರೋದ್ರಿಂದ, ಅವರು ಹಿಂದುಳಿದ ವರ್ಗದ ನಾಯಕರಾಗಿರೋದ್ರಿಂದ ಅವ್ರಿಗೆ ಡಿಸ್ಟರ್ಬ್ ಮಾಡ್ತಕ್ಕಂಥ ಕೆಲಸವನ್ನು ಯಾರು ಮಾಡಬಾರ್ದು ಅಂತೇಳಿ ನಾವು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ಹಿಂದುಳಿದ ಜಾತಿಗಳ ಒಕ್ಕೂಟದ ಪರವಾಗಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಒಂದು ವೇಳೆ ಅವ್ರಿಗೆ ಡಿಸ್ಟರ್ಬೆನ್ಸ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ಅವ್ರಿಗೆ ಅವ್ರು ನೋ ವಿಚಾರ ಮಾಡ್ತಾರೆ. ಎಲ್ಲ ಗೊತ್ತಿದೆ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ ಅಂತೇಳಿ. ಅದಕ್ಕೆ ಯಾವುದೇ ಕಾರಣಕ್ಕೂ ಅವರಿಗೆ ಪೂರ್ಣಾವಧಿ ಸಿಎಂ ಮಾಡ್ರಿ, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಅದನ್ನು ಅವಧಿ ಮುಕ್ತಾಯ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ನಾವು ಕಾಂಗ್ರೆಸ್ ಪಕ್ಷದ ವರಿಷ್ಠರಾಗಿರ್ತಕ್ಕಂಥವರಿಗೆ ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ.
ಸರ್ಕಾರದಲ್ಲಿ ಕೆಲವು ಬಾರಿ ರೀಸಫಲ್ ಮಾಡೋದು ಅನಿವಾರ್ಯತೆ ಆಗುತ್ತೆ. ಆ ರೀತಿ ಮಾಡಿದಾಗ ಏನು?
ರೀಸಫಲ್ ಮಾಡ್ಲಿಕ್ಕೆ ನಮ್ಮದೇನು ತೊಂದರೆ ಇಲ್ಲ. ರೀಸಫಲ್ ಮಾಡಲಿ, ರೀಸಫಲ್ ಸಚಿವ ಸಂಪುಟ ವಿಸ್ತರಣೆ ಮಾಡ್ತಾರೆ, ಅದು ಬದಲಾವಣೆ ಮಾಡ್ತಾರೆ. 2.5 ವರ್ಷಕ್ಕೆ ಯಾಕೆ 136 ಶಾಸಕರು ಕಾಂಗ್ರೆಸ್ ಪಕ್ಷದಲ್ಲಿರೋದ್ರಿಂದ ಕೆಲವೊಬ್ಬರಿಗೆ ತೆಗೆದು ಕೆಲವೊಬ್ಬರಿಗೆ ಮಾಡ್ತಕ್ಕಂಥದ್ದು ಇದೆ.
ಅವಕಾಶ.
ನಾಯಕತ್ವ ಬದಲಾವಣೆ ಇಲ್ಲ, ಸಚಿವ ಸಂಪುಟ ವಿಸ್ತರಣೆ ಆಗ್ಬೋದು, ಬದಲಾವಣೆ ಆಗ್ಬೋದು, ಅದು ಮಾಡ್ಬೋದು.
ನಮ್ಮ ಹೆಸರು?
ಮಾಂತೇಶ್ ಕೌಲ್ಗಿ.
ನಮ್ಮ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಬೆಳವಣಿಗೆ ನೋಡಿದಾಗ ರಾಜ್ಯದಲ್ಲಾಗಲಿ ಅಥವಾ ದೇಶದಲ್ಲಿ ಹಿಂದುಳಿದವರಿಗೆ, ದಲಿತರಿಗೆ ಅಧಿಕಾರ ಸಿಗೋದೇ ಕಷ್ಟ. ಇಂಥ ಸಂದರ್ಭದಲ್ಲಿ ಅಧಿಕಾರ ಸಿಕ್ಕಾಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತೆಗೆದು ಹಾಕ್ತೀನಿ, ತೆಗಿತೀವಿ, ಬೇರೆಯವ್ರಿಗೆ ಇಲ್ಲಿವರೆಗೂ ನಮ್ಮ ರಾಜ್ಯದ ಇತಿಹಾಸ ನೋಡಿದಾಗ ಮೇಲ್ವರ್ಗದವರೇ ಆಳ್ವಿಕೆ ಮಾಡ್ಕೊತ ಬಂದದ್ದು ನಾವು ನೋಡಿರುವಂಥದ್ದು. ಇಂಥ ಸಂದರ್ಭದಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ ಅಧಿಕಾರ ಸಿಕ್ಕಾಗ ಅದನ್ನು ಅರ್ಧದಲ್ಲೇ ಮೊಟಕುಗೊಳಿಸೋದು ಎಷ್ಟು ನ್ಯಾಯ? ದಲಿತ, ಹಿಂದುಳಿದವರು, ಅಲ್ಪಸಂಖ್ಯಾತರು ಕೂಡ ಅಭಿವೃದ್ಧಿ ಆಗಬೇಕಾದ್ರೆ ಹಿಂದುಳಿದವರು ಅಧಿಕಾರ ಮಾಡಬೇಕು. ಆ ನಿಟ್ಟಿನಲ್ಲಿ ಹಿಂದುಳಿದವರಿಗೆ ಮುಂದುವರಿಲಿ. ಇಲ್ಲಿವರೆಗೆ ನಾವು ನೋಡ್ತಾ ಇದ್ದೀವಿ, ದೇಶದಲ್ಲಿ ಎಲ್ಲ ರಾಜ್ಯದಲ್ಲಿ ಕೂಡ ಮೇಲ್ವರ್ಗದವರೇ ಅಧಿಕಾರ ಮಾಡ್ತಾ ಬಂದಿದ್ರು ನಾವು ಕಂಡಿರುವಂಥ ವಿಷಯ. ದಲಿತರಿಗೆ, ಹಿಂದುಳಿದವರಿಗೆ ಅಧಿಕಾರ ಕೊಡೋದೇ ಕಷ್ಟ ಆಗಿರುವ ಒಂದು. ಎರಡನೇದಾಗಿ ಕಾಂಗ್ರೆಸ್ ಪಕ್ಷದ ಜೊತೆಗಿರೋರೇ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು. ಪ್ರಜಾಪ್ರಭುತ್ವ ಹೇಳುತ್ತದೆ ಬಹುಸಂಖ್ಯಾತ ಬಹುಮತದೆಡೆಗೆ ಅಧಿಕಾರ ಇರ್ಬೇಕಂತ. ಈಗ ನಾವು ಬಹುಸಂಖ್ಯಾತರ ಮತ ಹಾಕಿ ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತಂದಾಗ ಆ ಬಹುಸಂಖ್ಯಾತರ ಅಧಿಕಾರ ಯಾಕೆ ಕಿತ್ಕೊಳ್ತೀರಿ? ಆ ನಿಟ್ಟಿನಲ್ಲಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಮುಂದುವರಿಸ್ಬೇಕಂತ ನಾವು ಮಾಧ್ಯಮದ ಮೂಲಕ ಕಾಂಗ್ರೆಸ್ ಪಕ್ಷದ ಹೈಕಮಾಂಡನ್ನ ವಿನಂತಿ ಮಾಡ್ಕೊಳ್ತೀವಿ.
ದಲಿತ ಸಿಎಂ ಆಗ್ಬೇಕಂತ ಲಾಬಿ ನಡೆದದ, ಅದೇ.
ದಲಿತ ಸಿಎಂ ಆಗಬೇಕು ಅಂತ ನಮ್ದು ಒತ್ತಾಯ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಇಲ್ಲಿವರೆಗೂ ಕೂಡ ನಮ್ಮ ಹೋರಾಟಕ್ಕೆ ಇಲ್ಲಿವರೆಗೆ ಯಾರು ಕಿವಿಗೊಟ್ಟಿಲ್ಲ. ದಲಿತ ಮುಖ್ಯಮಂತ್ರಿಗಳಾಗಲಿ, ಆಗಬೇಕು, ಆಗ್ಬಾರ್ದಂತ ಏನ ಇಲ್ಲ.
ಎಲ್ಲರದು ಒಪ್ಪಿಗೆ ಇದೆ ಅದಕ್ಕೆ, ಎಲ್ಲರದು ಒಪ್ಪಿಗೆ ಇದೆ.
ಹಾಂ, ಎಲ್ಲರೂ ಒಪ್ಪಿಗೆ ಇರಬೇಕು, ಮಾಡಬೇಕು.
ಸರ್, ಪ್ರೆಸ್ ಮೀಟ್ ಮಾಡಿದ್ದಾರೆ.
ಆ್ಯಕ್ಚುಲಿ ಕಾಂಗ್ರೆಸ್ ಪಕ್ಷ ಎಂದೋ ದಲಿತ ಮುಖ್ಯಮಂತ್ರಿಗಳನ್ನ ಆಗ ಮಾಡ್ಬೇಕು. ಯಾಕಂತಂದರೆ ದಲಿತರಿರೋದೇ ಕಾಂಗ್ರೆಸ್ ಪಕ್ಷ ಜೊತೆಗೆ.
ಕಾಂಗ್ರೆಸ್ ಪಕ್ಷಕ್ಕೆ ಬೆಳೆಸೋದು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರೇ. ಅವ್ರಿಗೆ ಅಧಿಕಾರ ಕೊಡಲಿಲ್ಲ ಅಂದ್ರೆ ಯಾರಿಗೆ ಅಧಿಕಾರ ಕೊಡ್ತೀರಿ? ದಲಿತರು ಮುಖ್ಯಮಂತ್ರಿ ಆಗ್ಬಾರ್ದಂತೇನಿಲ್ಲ, ದಲಿತರ ಮುಖ್ಯಮಂತ್ರಿನೂ ಆಗ್ಬೋದು. ಅದು ಅವಕಾಶ ಹೈಕಮಾಂಡ್ ಕಲ್ಪಿಸ್ಕೊಡೋದು ಹೈಕಮಾಂಡ್.
ಅವರಿಗೂ ನನ್ನ ಶುಭಾಶಯಗಳು. ಇವತ್ತ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯ ಮಹಾ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಪರವಾಗಿ ನಾವು ಒತ್ತಾಯಪಡಿಸುವುದೇನೆಂದರೆ, ಮನವಿ ಅಂದರೆ AICC Congress ಪಕ್ಷಕ್ಕೆ ನಾವು ಏನು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಸನ್ಮಾನ್ಯ ಸಿದ್ದರಾಮಯ್ಯವರಿಗೆ ಈಗ ಅವರಿಗೆ 2.5 ವರ್ಷ ಅಂತ ಅವಧಿ ಇದೆ ಅಂತ ಹೇಳಿಗೆಸಿಂದ ಕೆಲವು ಮಾಧ್ಯಮಗಳು ಟಿವಿಯಲ್ಲಿ ಬರ್ತಾ ಇದ್ವಿ, ಏನೋ ಒಂದು ಮಾತುಗಳು ನಡೆದಾ ಇದ್ದಾವೆ. ಕಾರಣ ನಾವು ಇಷ್ಟೇ ಹೈಕಮಾಂಡಿಗೆ ನಾವು ಮನವಿ ಮಾಡಿಕೊಂಡ್ರೆ, 5 ವರ್ಷ ಸಿದ್ದರಾಮಯ್ಯ ಅವರಿಗೆ ನೀವು ಪೂರ್ಣಾವಧಿ ಅಧಿಕಾರ ಕೊಟ್ರೆ ಮತ್ತೆ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಬೆಳೀತದ ಮತ್ತು ನಮ್ಮ ಕಾಂಗ್ರೆಸ್ ಭಾಳ ಉನ್ನತ ಸ್ಥಾನಕ್ಕೆ ಏರ್ತದೆ. ಯಾಕಪ್ಪ ಅಂದ್ರೆ ಸಿದ್ದರಾಮಯ್ಯ ಸಾಹೇಬರು ಭಾಳ ಒಳ್ಳೆಯ ವ್ಯಕ್ತಿ. ಅವ್ರ ಬಗ್ಗೆ ಒಂದು ಕಪ್ಪು ಚುಕ್ಕಿಲ್ಲ, ಅವ್ರ ಬಗ್ಗೆ ಒಂದು ನಿಷ್ಕಳಂಕವಾಗಿ ಇರ್ತಕ್ಕಂಥ ವ್ಯಕ್ತಿ ಅವರು. ನೋಡ್ರಿ, 5 ಗ್ಯಾರಂಟಿ ಮಾಡ್ಯಾರ. ಇವತ್ತೆಲ್ಲ ಬಡ ಬಗ್ಗರಿಗೆ ಅನ್ನಭಾಗ್ಯ ಯೋಜನೆ, ಮತ್ತು ಇದು ಮಹಿಳಾ ಇದು ಇವತ್ತು ಬಸ್ಸು ಫ್ರೀ ಆದದ್ದು ಹೆಣ್ಮಕ್ಳಿಗೆ ಅವ್ರಲಿಂದ, ಮತ್ತು ಅನ್ನಭಾಗ್ಯ ಯೋಜನೆ ಅದ, ಸುಮಾರು ಯೋಜನೆಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾಡ್ಯಾರ. ಇನ್ನೂ ಅವರು ಹೆಚ್ಚು ಕೆಲಸ ಮಾಡ್ಬೇಕಂತ ನಮ್ಮ ಈ ಒಕ್ಕೂಟ ಪರವಾಗಿ ನಾವು ಹೈಕಮಾಂಡಿಗೆ ಮನವಿ ಮಾಡಿಕೊಳ್ಳೋದಂದರೆ, ಅವರಿಗೆ 2.5 ವರ್ಷ ಅಂತ ಏನು ಹೇಳಕತ್ತಾರ, ಅದು ಯಾರಿಗೂ ಗುರ್ತಿಲ್ಲ, ಹೈಕಮಾಂಡಿಗೂ ಗುರ್ತು, ಅವ್ರಿಗೂ ಗುರ್ತು. ಆದ್ರೆ ಇನ್ನೂ 2.5 ವರ್ಷ ಅವರೇ ಮತ್ತೆ ಸಿದ್ದರಾಮಯ್ಯವರು ಆಗ್ಬೇಕಂತ ನಮ್ಮ ಈ ಒಕ್ಕೂಟ ಪರವಾಗಿ ನಾವು ಅವರಿಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡಿಗೆ ನಾವು ಮನವಿ ಮಾಡಿಕೊಂತೀವಿ.
ಹಿಂದುಳಿದ ವರ್ಗಗಳ ಹಾಗೂ ಅಲ್ಪಸಂಖ್ಯಾತರ ವತಿಯಿಂದ ಇವತ್ತು ನಾವೊಂದು ಮನವಿ ಮಾಡಿಕೊಂಡಿದ್ದೇವೆ ಕಾಂಗ್ರೆಸ್ ಹೈಕಮಾಂಡಿಗೆ. ಯಾವುದೇ ಕಾರಣಕ್ಕೆ ಸಿದ್ದರಾಮಯ್ಯನವರಿಗೆ ತಮ್ಮ ಅವಧಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ನಾವೊಂದು ಮನವಿ ಮಾಡಿಕೊಂಡಿದ್ದೇವೆ. ಈ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವ್ರಿಗೆ ಏನೂ ಕೊಟ್ಟಿಲ್ಲ ಎಂಬ ಮಾತಿಲ್ಲ, ಭಾಳಷ್ಟು ಕೊಟ್ಟಿದೆ. ಆದರೂ ಕೂಡ ಈ ಅವಧಿಯಲ್ಲಿ ಇನ್ನೂ ಸ್ವಲ್ಪ ಕೆಲಸಗಳು ಅವರು ಮಾಡೋದು ಬಾಕಿ ಇದೆ. ಅದೊಂದು ಕನಸಿದೆ ಅವ್ರದ್ದು, ಅದೊಂದು ಮಾಡೋದಕ್ಕೆ ಅವ್ರ ಕನಸು ಪೂರ್ತಿ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಅದರಿಂದ ಸಮಾಜದ ಎಲ್ಲ ಜನರಿಗೆ, ಎಲ್ಲ ಜಾತಿಯ ಜನರಿಗೆ, ಎಲ್ಲ ಧರ್ಮದ ಜನ ಪ್ರತಿಯೊಬ್ಬರಿಗೂ ಕೂಡ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಶಕ್ತಿ ಸಿದ್ದರಾಮಯ್ಯನವರಲ್ಲಿದೆ. ಈ ಒಂದು ಅವಕಾಶವನ್ನು ಅವರಿಗೆ ಇನ್ನೂ ಸ್ವಲ್ಪ ಮಾಡಿಕೊಡ್ಬೇಕು ಅನ್ನೋ ಒಂದು ಮನವಿ ನಾವು ಮಾಡಿದ್ದೇವೆ ಅಷ್ಟೇ.
ಇಲ್ರಿ, 2.5 ವರ್ಷ ಒಬ್ಬೊಬ್ಬರನ್ನು ಮಾತಾಡ್ಕೊಂಡಿದ್ದಾರೆ ಅಂತ ಒಂದು ಸುದ್ದಿ ಇದೆ.
ಅದು ನೋಡ್ರಿ, ಮಾತಾಡ್ಕೊಂಡಿದ್ದಾರೆ ಆಡ್ಕೊಂಡಿಲ್ಲ ಅಂತ ಯಾರು ಹೈಕಮಾಂಡ್ನವರು ಸ್ಪಷ್ಟನೆ ಕೊಟ್ಟಿಲ್ಲ. ಇವ್ರು ಇಲ್ಲಿ ಯಾರು ಕೆಲವು ಜನ ಮಾತಾಡ್ತಾ ಇದ್ದಾರೆ ಪ್ರೆಸ್ಸಲ್ಲಿ, ಅದು ಮಾತಾಡಿದ ಮಾತ್ರಕ್ಕೆ ಅದು ಸರಿ ಅಂತ ಹೇಳೋಕ್ಕಾಗಲ್ಲ. ಅವರು ಹೈಕಮಾಂಡ್ದವ್ರು ಮಾಡಿದ್ರು ಅಂತ ಒಂದು ಪ್ರಶ್ನೆ ಬರಲಿಲ್ಲ. ಆ ಮಾತಾಡಿದ್ರಂದ್ರೆ ಅವ್ರು ಹೈಕಮಾಂಡ್ದವ್ರು ಹೇಳ್ತಿದ್ರು, ಹೇಳಿದ್ರೆ ಎಲ್ಲ ಎಂಡೇ ಆಗ್ತದ. ಹಂಗೇನು ಇರ್ಲಿಕ್ಕಿಲ್ಲ ಅಂತ ನಾವು ಒಂದು ವೇಳೆ ಆದರೂ ಸಹಿತ ನಮ್ಮ ಮನವಿ ಅದ, ಮನವಿ ಮಾಡ್ಕೊಂಬಂದು ನಮ್ಮ ಹಕ್ಕದ. ಅವರು ಮಾಡ್ಕೊಂಡಾರೋ ಬಿಟ್ಟಾರೋ ನಮಗೆ ಗೊತ್ತಿಲ್ಲ. ಆದರೂ ನಾವೇನು ಮನವಿ ಮಾಡ್ಕೊಳ್ತೀವಿ ಅಂತಂದ್ರೆ ಸಿದ್ದರಾಮಯ್ಯನವ್ರಿಗೆ ತಮ್ಮ ಕೆಲಸ ಪೂರ್ತಿ ಮಾಡೋದಕ್ಕೆ ಇದೊಂದು ಸಲ ಅವಕಾಶ ಮಾಡಿಕೊಡಿ ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಕಾಂಗ್ರೆಸ್.